ಈ 5 habits ನಿಮ್ಮ ಲವ್ವರಲ್ಲಿ ಇತ್ತು ಅಂತ ಹೇಳಿದ್ರೆ ಅವರು ನಿಜವಾಗ್ಲೂ ನಿಮ್ಮ ಪ್ರೀತಿಗೆ ಅರ್ಹರ್ ಅಲ್ವೇ ಅಲ್ಲ. ನಾಲಾಯಕ್ ಅಂತ ಹೇಳ್ತೀವಲ್ಲ, ಅನ್ಫಿಟ್ ಅಂತ ಹೇಳ್ತೀವಲ್ಲ, ಸೊ ಆ ವ್ಯಕ್ತಿಗಳು. ಹಾಗಿದ್ಮೇಲೆ ಏನು ಆ 5 habits ಅವರಲ್ಲಿ ಇರುತ್ತೆ ಅದನ್ನ ನೋಡೋಣ. ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರದ ವಿಡಿಯೋಗಳು ಸಿಗುತ್ತೆ ಅಂತ ಹೇಳ್ತಾ, ಆ್ಯಂಡ್ ಕೌನ್ಸಿಲಿಂಗ್ ಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು. ವಾಟ್ಸಪ್ ಕೂಡ ಮಾಡ್ಬೋದು ನೀವು, ಬಟ್ ಫೀಸ್ ಇರುತ್ತೆ, ಫ್ರೀ ಅಂತೂ ಇರಲ್ಲ. ಓಕೆ, ಒಂದೊಂದೇ ಪಾಯಿಂಟ್ ನೋಡ್ತಾ ಹೋಗೋಣ, ಕೊನೆ ತನಕ ನೋಡಿದ್ರೆ ಒಂದು ಕ್ಲಾರಿಟಿ ಸಿಗುತ್ತೆ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಖುಷಿಯಲ್ಲಿ ಮಾತ್ರ ಅವೈಲೇಬಲ್ ಆಗ್ತಾರೆ. ಕೆಲವು ರಿಲೇಶನ್ಶಿಪ್ ಅಲ್ಲಿ, ಕೆಲವು it means 70 to 80% relationship ಅಲ್ಲಿ ಖುಷಿ ಇದ್ದಾಗ, ಖುಷಿ ಒಂದು ವಾತಾವರಣ ಇದ್ದಾಗ ಮಾತ್ರ ಅವೈಲೇಬಲ್ ಆಗ್ತಾರೆ. ಅಂದ್ರೆ ಇದರರ್ಥ ನೀವು ಹ್ಯಾಪಿ ಇದ್ದಾಗ ಕಾಲು, ಚಾಟು, ಮೆಸೇಜು, ಕಷ್ಟ ಬಂದಾಗ ಅವರು ಸೀನ್ ಕೂಡ ಬರಲ್ಲ. ಆಕ್ಚುಲಿ ಎಲ್ಲೋ ಒಂದ್ ಕಡೆ ಲೈಕ್ ನೀವು ದುರ್ಬಿನ ಹುಡುಕಿದ್ರು ಸಿಗಲ್ಲ. ಕಷ್ಟ ಇದೆ ಅಂತ ಹೇಳಿದ್ರೆ ಅವ್ರು ಎಲ್ಲೆಲ್ಲೂ ಕಾಣದಂಗೆ ಹೊರಟೋಗ್ಬಿಡ್ತಾರೆ. ನೀವು ಸುಖದಿಂದ ಚೆನ್ನಾಗಿದ್ದೀರಾ ಅಂತ ಹೇಳಿದ್ರೆ ಬಂದು ನಿಂತ್ಕೋತಾರೆ. ಈ ಮೆಂಟಾಲಿಟಿ ಇದೆಯಲ್ಲ, ಈ habits ಇದೆಯಲ್ಲ, ತುಂಬಾ ಹುಷಾರ್, ಡೇಂಜರಸ್ ವ್ಯಕ್ತಿಗಳು. ಇಲ್ಲಿ ನೀವು ಕ್ಯಾಲ್ಕುಲೇಟ್ ಮಾಡ್ಕೊಬೇಕು ಈ ವ್ಯಕ್ತಿಗಳು ಏನು ಅಂತ. ಓಕೆ, ಮೊದಲನೇ ಪಾಯಿಂಟ್ ಅಂದ್ರೆ ಕಂಪ್ಲೀಟ್ಲಿ ಫೇಕ್ ಪರ್ಸನಾಲಿಟಿ ಅಂತ ಹೇಳ್ಬೋದು. ಸೆಕೆಂಡ್ ಏನಂದ್ರೆ, ಪ್ರಾಬ್ಲಮ್ ಅಂದ್ರೆ ಲೈಕ್ ಸೈಲೆನ್ಸ್ ಆಗಿಬಿಡ್ತಾರೆ. ಪ್ರಾಬ್ಲಮ್ ಅಂದ್ರೆ ನಿಮ್ಗೇನೋ ಪ್ರಾಬ್ಲಮ್ ಆಗಿದೆ, ತೊಂದರೆ ಆಗಿದೆ ಅಂತ ಹೇಳಿದ್ರೆ ನೋ ಆನ್ಸರ್, not reachable ಆಗ್ಬಿಡ್ತಾರೆ. ಆನ್ಸರೇ ಕೊಡಲ್ಲ, ಅಟ್ಲೀಸ್ಟ್ ಪ್ರಯತ್ನನೂ ಮಾಡಲ್ಲ. ನಿಮ್ಗೇನು ಪ್ರಾಬ್ಲಮ್ ಇಲ್ಲ, ನೀವು ಚೆನ್ನಾಗಿದ್ದೀರಾ ಅಂತ ಹೇಳಿದ್ರೆ ನೋಡ್ಬೇಕು ಅವ್ರ ಮಾತುಗಳು ಹೆಂಗೆ ಅಂದ್ರೆ, ಹಿಂಗ್ ನೋಡಿದ್ರೆ ಸಾಕು, ಅಯ್ಯೋ ನಮ್ ಜೊತೆಗೆ ಪರ್ಮನೆಂಟ್ ಆಗಿ ಉಳಿದು ಬಿಡ್ತಾರೆ, ಎಲ್ಲ ಯಾರು ಇಲ್ಲಪ್ಪ, ಈ ಮನುಷ್ಯ ಒಬ್ಬರಿದ್ರೆ ಸಾಕು ಅಂತ ಆ ತರ ಡೌ ಮಾಡ್ತಾರೆ. ಆದ್ರೆ ಎಲ್ಲ ಶುದ್ಧ ಸುಳ್ಳು, ಫೇಕ್. ಅದೆಲ್ಲ ಫೇಕ್ ಪರ್ಸನಾಲಿಟಿ ಇರುವಂಥದ್ದೇ. ಪ್ರಾಬ್ಲಮ್ ಅಂತ ಬಂದಾಗ್ಲೂ ಕೂಡ ನಿಂತ್ಕೊಬೇಕು, ಏನಾಗತ್ತೆ ಹೆಗಲಿಗೆ ಕೊಡೋಣ, ಅದು ಏನಾಗತ್ತೆ ನಿಮ್ ಜೊತೆ ನಾನು ನಿಂತ್ಕೋತೀನಿ ಅಂತ ಯಾರು ಇರ್ತಾರಲ್ಲ, they are the true personalities. But ಇವರೆಲ್ಲ ಪ್ರಾಬ್ಲಮ್ ಅಂತ ಸೈಲೆನ್ಸ್ ಆಗ್ಬಿಡ್ತಾರಲ್ಲ, ಫೇಕ್ ಪರ್ಸನಾಲಿಟೀಸ್. ನೆಕ್ಸ್ಟ್ ಪಾಯಿಂಟ್ ಏನಂದ್ರೆ, ಸಪೋರ್ಟ್ ಬದಲು ಎಕ್ಸ್ಕ್ಯೂಸ್. ನಿಮ್ ಸಪೋರ್ಟ್ ಮಾಡೋದು, ಸಾರಿ ನನ್ನ ಕೈಲಿ ಆಗಲ್ಲ, ಏನೇನೋ ಎಕ್ಸ್ಕ್ಯೂಸ್, ಕ್ಷಮಿಸಿ, ಅದು ಇದು ಏನೇನೋ ಹೇಳ್ಬಿಡೋದು, ಕಾರಣಗಳನ್ನು ಕೊಟ್ಬಿಡೋದು. ಆಕ್ಚುಲಿ ಸಪೋರ್ಟ್ ಮಾಡ್ಬೇಕು ನಿಮ್ಮನ್ನ, ಬಟ್ ಬಹಳ ಕಡಿಮೆ ಸಪೋರ್ಟ್ ಮಾಡುವಂಥದ್ದು, ಆ ಥರ ಮೆಂಟಾಲಿಟಿ, ಆ ಥರ ಗುಣ ಇರುವಂಥದ್ದು. ಇದೆಲ್ಲಾನು ಕೂಡ ಫೇಕ್ ಪರ್ಸನಾಲಿಟಿಯಲ್ಲಿ ಬರುವಂಥದ್ದು. ನೋಡ್ತಾ ಹೋದ್ರೆ ಇವತ್ತು 100ಕ್ಕೆ 80% ಅದೇ ಥರ ಜನ ಸಿಗ್ತಾ ಹೋಗ್ತಾರೆ. ಓಕೆ, ಅಂಡ್ ನೆಕ್ಸ್ಟ್ ನೋಡೋದಾದ್ರೆ ಕನ್ಸಿಸ್ಟೆನ್ಸಿ ಇರಲ್ಲ. ರೆಗ್ಯುಲರ್ಲಿ ಇರಬೇಕು ಅಂತ ಹೇಳ್ತೀವಿ. ಅಮಾವಾಸ್ಯೆಗೊಂದು, ಹುಣ್ಮೆಗೊಂದು, ಯಾವಾಗ ಒಂದ್ಸಲ ಬರೋದು, ಮಾತಾಡೋದು, ಯಾವಾಗ ಒಂದ್ಸಲ ಅವ್ರಿಗೆ ನೆನಪಾದಾಗ ನಿಮ್ಗೆ ಹಾಯ್ ಬಾಯ್ ಅನ್ಕೊಂಡು ಬರೋದು, ಅವ್ರಿಗೆ ನೆನಪಾದಾಗ ಮತ್ತೆ ಮೆಸೇಜ್, ಇದೆಲ್ಲ ಫೇಕ್ ಲವ್ ಸಿಂಪ್ಟಮ್ಸ್ ಅಂತ ಹೇಳ್ಬೋದು. Be consistency always and all days ಅಂತ ಹೇಳ್ಬೋದು. ಅವ್ರು 5 ನಿಮಿಷ ಮಾತಾಡಲಿ, ಬಟ್ ಬಿ ಕನ್ಸಿಸ್ಟೆನ್ಸಿ ಅಂತ ಹೇಳ್ತೀವಿ. ರಿಯಾಲಿಟಿ ನಿಮ್ಗೆ ಅರ್ಥ ಮಾಡಿಸಿ ಆಲ್ವೇಸ್ 5 ಮಿನಿಟ್ಸ್ ಮಾತಾಡ್ಕೊಂಡು ಹೋಗ್ಲಿ ನಿಮ್ ಜೊತೆಗೆ. ಇಲ್ಲ ಅಪ್ಪಾಜಿ, ನನ್ನ ಈ ಥರದ ಪ್ರಾಬ್ಲಮ್ ಇದೆ, ಹಿಂಗಿದೆ ಹಿಂಗಿದೆ. They are the true lovers. But ಇವರು ಫೇಕ್ ಪರ್ಸನಾಲಿಟಿ, ಯಾವಾಗೋ ಅವ್ರು ತಿಳಿದಾಗ ಬಂದು ಹೋಗ್ತಾರೆ. ಓಕೆ, ನೆಕ್ಸ್ಟ್ ನೋಡೋದಾದ್ರೆ ರೆಸ್ಪಾನ್ಸಿಬಿಲಿಟಿ ತಪ್ಪಿಸ್ಕೊಳ್ಳುವಂಥದ್ದು. ಅವರಿಗೆ ನೀವೇನೋ ರೆಸ್ಪಾನ್ಸಿಬಿಲಿಟಿ, ಜವಾಬ್ದಾರಿಗಳು ಬರ್ತಾ ಇದೆ ಅಂದಾಗ ನಿಮ್ಮ ವಿಚಾರದಲ್ಲಿ ಅಥವಾ ನಿಮ್ಮ ಕಂಪ್ಲೀಟ್ ಸರೌಂಡಿಂಗ್ ವಿಚಾರದಲ್ಲಿ ಅಲ್ಲಿಗೆ ಅವ್ರು ಇರಲ್ಲ, ನಾನು ಅವನಲ್ಲ ಅಂತ ದೂರ ಹೋಗ್ಬಿಡ್ತಾರೆ.
ರೆಸ್ಪಾನ್ಸಿಬಿಲಿಟಿ ತಗೊಳಕ್ ರೆಡಿ ಇರಲ್ಲ, ಆಲ್ವೇಸ್ ಕ್ಯಾರಿ, ಆಲ್ವೇಸ್ ಅಲ್ಲಿಂದ ಹೊರಟೋಗ್ಬಿಡೋದು, ಈ ಥರ ಮೆಂಟಾಲಿಟಿ ಇರ್ತಾರೆ. ಈ 5 habits ಇತ್ತು ಅಂತ ಹೇಳಿದ್ರೆ ನಿಮ್ಮ ಲವರ್ಸ್ ಅಲ್ಲಿ, ನಿಮ್ಮ ಫ್ರೆಂಡ್ಸ್ ಅಲ್ಲಿ, they are the fake. Don't believe them. ಅವ್ರನ್ನ ಬಿಲೀವ್ ಮಾಡಬೇಡಿ, ನೀವು ಹುಷಾರಾಗಿರಿ. ನಿಮ್ಮನ್ನು ಚೀಟ್ ಮಾಡುವಂಥ ಎಲ್ಲಾ ಲಕ್ಷಣಗಳು ಅವರಲ್ಲಿ ಇದೆ ಅಂತ ಅರ್ಥ ಅಲ್ಲಿ. ಓಕೆ, ಅಂಡ್ ಕೌನ್ಸಿಲಿಂಗ್ ಬೇಕಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಡ್ತೀನಿ. ಸೊ ನಾನೇ ಕೌನ್ಸಿಲಿಂಗ್ ಮಾಡ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಸ್ಮಾಲ್ ಫೀಸ್ ಇರುತ್ತೆ, ಟೆಕ್ಸ್ಟ್ ಮಾಡ್ಬೋದು ವಾಟ್ಸಪ್ಪಲ್ಲಿ ಫೋನ್ ಪಿಕ್ ಮಾಡದೆ ಹೋದರೆ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಬೇಗ 50K ಆಗಲಿ ಅಂತ ಹೇಳ್ತಾ ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. Thank you so much, bye.